ಒಂದು ತಲೆಯಲ್ಲಿ ಕೊರಿತಾ ಇರೋದೇನಂದ್ರೆ, ಇಲ್ಲಿ ಮಲ್ಕೊಳ್ಬೋದು ಇಲ್ಲನಲ್ಲ, ಆದರೆ ಚಾರ್ಜರು ಅಲ್ಲಿದೆ. ಎರಡು ದೋಸೆ ತೊಗೊಂಡಿದ್ದೀನಿ, ಇಲ್ಲಿ ಚಟ್ನಿ ಗಿಟ್ನಿ ಇದೆ. ಇವತ್ತಿನ ಊಟ ಇಷ್ಟೇ. ನಾಳೆ ಒಂದಿನ ಮತ್ತೆ ಬೆಳಿಗ್ಗೆ ಎದ್ದು ಕಷ್ಟ ಅನ್ಭವಿಸ್ಬೇಕು. ಇಲ್ಲಿ ಬಂದ ಮೇಲೆ ಮ್ಯಾನೇಜರ್ ಇಲ್ಲ, ಅವ್ನು ನೋಡಿದ್ರೆ ಇಲ್ಲ, ಅಲೋ ಇಲ್ಲ, ಟ್ಯಾಂಕರ್ ಇದೆ, ಅದು ಇದೆ, ಇಲ್ಲಿ ಹಾಕೋಕ್ಕಾಗಲ್ಲ ಅಂತ ಅವನು ಹೇಳ್ತಿದ್ದಾನೆ. ಜಸ್ಟ್ ಸ್ಪೇಸ್ ನಾವು ಹಾಕ್ತೀನಿ.
ടാങ്ക് പെട്രോൾ ടാങ്കാണ്.
ಕರ್ನಾಟಕ ಹೆಂಗಿದೆ?
ಕನ್ನಡ ಚೆನ್ನಾಗಿದೆ, ತುಂಬ
ಚೆನ್ನಾಗಿದೆ. ಸೊ ಇಲ್ಲೇ ನೋಡ್ತಿದ್ರೆ ಇದು ರಿಲಯನ್ಸ್ ಪಾರ್ಸಲ್ ಸರ್ವಿಸ್. ಇಲ್ಲಿಂದ ಈ ತರ ಪ್ಯಾಕ್ ಆಗುತ್ತೆ ಪೂರ್ತಿ.
Hi guys, I am the real hero of this village and also he is a good blogger. Please subscribe this shit.
My boy.
Uh,
ಭಾರತದ ಹಿಚ್ ಹೈಕಿಂಗ್ ಸೀರೀಸ್ ನ ಮತ್ತೊಂದು ಹೊಸ ಎಪಿಸೋಡ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಈಗ ನಾನು ಹೋಗಿ ಟೆಂಟಿನೆಲ್ಲ ಪ್ಯಾಕ್ ಮಾಡಿ ಪಾಲಕ್ಕಾಡ್ ಕಡೆ ಹೊರಡಬೇಕು. ಸ್ನೇಹಿತರೆ, ಇಲ್ಲೇ ನೋಡ್ತಿದ್ದೀರಾ, ಬ್ಯಾಗ್ ರೆಡಿ ಆಗಿದೆ, ಇಲ್ಲಿ ಬೋರ್ಡ್ ಇದೆ. ಈಗ ನಾನು ಎಲ್ಲ ಪೆಟ್ರೋಲ್ ಬಂಕಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಅವ್ರಿಗೆ ಬಾಯ್ ಹೇಳಿ ಹೊರಡೋಣ. ಬಾಯ್ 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 ಎಲ್ಲ bye sir, bye sir, thank you so much sir, thank you so much, bye, thank you so much. ಹಾಂ ಬಾಯ್. ಹ್ಞೂ ಪಾಲಕ್ಕಾಡ್.
Palakkad പോകും.
ಹ್ಞೂ
ഓക്കെ, കാണാം.
ओ जर्नी होने के बाद वापस कार लेके
ഓക്കെ.
ಬಾಯ್. ಹಾ ಜಾ ರಹಾ ಅಭಿ. ಈಗ ನನ್ನ ಪ್ರಯಾಣ ಪಾಲಕ್ಕಾಡ್ ಕಡೆ. ನೀವು ನೋಡ್ಬೋದು, ಇಲ್ಲಿಂದ ಮೇ ಬಿ ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋಗ್ಬೇಕು ಅನ್ಸುತ್ತೆ. ಒಂದ್ಸಲ ನೋಡ್ಕೊಂಡ್ಬಿಡ್ತೀನಿ ಕನ್ಫರ್ಮೇಶನ್ಗೋಸ್ಕರ. ಫೈರ್ ಎಕ್ಸ್ಟಿಂಗ್ವಿಷರ್ ಗಾಡಿಗೆ ಲಿಫ್ಟ್ ಕೇಳ್ತಾ ಇದ್ದೆ ನಾನು.
ವಾ, ಲಿಫ್ಟ್ ಸಿಕ್ತು ಗುರುವೇ, ಕೇಳೋಣ ಎಲ್ಲಿಗೆ ಹೋಗ್ತಾರೆ ಅಂತ. ಅಲ್ಲ ಬ್ರೋ, ಪಾಲಕ್ಕಾಡ್ ರೋಡ್ ಮೇಲೆ ಚೋಡ್ತಾ ಪಾಲಕ್ಕಾಡ್ ರೋಡ್ ತನಕ ಹೋಗ್ತೀನಿ. ಸೊ ಅವ್ರ ಜೊತೆ
എന്ത് ബ്ലോഗറാ?
ಮತ್ತು ರಾಶಿದ್ ಅವ್ರ ಜೊತೆ ಮತ್ತೆ ಸುಭಾಷ್ ಅವ್ರ ಜೊತೆ ನಾವು ಹೊರಡ್ತಾ ಇದ್ದೀವಿ. Thank you sir, thank you so much. Lift ಕೊಟ್ಟರು, ಅದ್ರ ಜೊತೆಗೆ ಅನ್ನ ಕೊಟ್ಟರು. ಸೊ ಅವ್ರಿಗೆ ಒಂದು ದೊಡ್ಡ thank you ಹೇಳಿದೆ. ಊಟ ಆಯಿತು, ಈಗ ಹೊರಡಬೇಕು. ಓಕೆ, ಹಾ, thank you. Karnataka Karnataka unplanned journey, ಏನಾಗುತ್ತೋ ಯಾವುದು ಗೊತ್ತಿಲ್ಲ, ಹೋಗೋದಂತರೂ ಹೋಗೋದು ಅಷ್ಟೇ. ಇದು ಪಾಲಕ್ಕಾಡ್ ರೂಟು ಸ್ನೇಹಿತರೆ. ನಡಿಬೇಕು ಸ್ನೇಹಿತರೆ, ನಡಿಬೇಕು ನಡಿಬೇಕು ನಡಿಬೇಕು. ಪಾಲಕ್ಕಾಡ್ ರೂಟ್ ಯಾವ್ದಂತ ಕೇಳಿದೆ ಒಬ್ಬನಿಗೆ, ನೋ ಐಡಿಯಾ ಅಂತ ಅಂದ. ಏನು ಹೇಳಿ, ಪಾಲಕ್ಕಾಡ್ಗೆ ಹೋಗೋ ದಾರಿ ಅಪ್ಪಿದೆ, ಅದರಲ್ಲೂ ಯಾವ ಲಿಫ್ಟ್ ಸಿಗ್ತಿಲ್ಲ. ಮುಂದೆ ಹೋಗೋಣ, ಮುಂದೆ ಹೋಗಿ ಮತ್ತೆ ಟ್ರೈ ಮಾಡೋಣ. ಕೇರಳದಲ್ಲಿ ಆಂಬುಲೆನ್ಸ್ಗೆ ತುಂಬ ಅಂದರೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಕರ್ನಾಟಕದಲ್ಲಿ ಕೊಡಲ್ಲ ಅಂತ ಹೇಳ್ತಿಲ್ಲ. ಇಲ್ಲಿ ಏನೇ ಇರಲಿ, ಯಾವುದೇ ಗಾಡಿಗಳಿರಲಿ, ಏನೇ ಇರಲಿ, ಆಂಬುಲೆನ್ಸಿಗೆ ಜಾಗ ಕೊಡಬೇಕು. ಸ್ನೇಹಿತರೆ, ಸತತವಾಗಿ ಒಂದು ಮೂರು ಕಿಲೋಮೀಟರ್ ನಡ್ಕೊಂಡು ಬಂದಾದ ಮೇಲೆ ನನಗೆ ಸಿಬಿಲಿಯವ್ರು ಸಿಕ್ಕಿದ್ದಾರೆ. ಅವ್ರ ಜೊತೆ ಹೊರಡ್ತಾ ಇದ್ದೀನಿ. ಆ್ಯಕ್ಚುಲಿ ಅವರು ಟೌನ್ಗೆ ಹೋಗ್ತಾ ಇದ್ದಾರೆ, ನಾನು ಸಿಟಿಯಿಂದ ಔಟ್ ಸೈಡ್ ಬಿಟ್ಬಿಡಿ ನಾನು ಅಂತ ಹೇಳಿದೆ. ಯಾಕಂದ್ರೆ ಅಲ್ಲಾದ್ರೂ ನಿಲ್ಲಿಸ್ತಾರೆ, ಸಿಟಿ ಒಳಗಡೆ ಅಂದ್ರೆ ಗೊತ್ತಲ್ವಾ ನಿಮಗೆ. Thank you, thank you so much. So lift ಕೊಟ್ಟರು, ಬ್ಯಾಗ್ ತಗೊಂಡು ಈಗ ಮತ್ತೆ ಹೊರಡಬೇಕು. ಅವ್ರು ನನ್ನನ್ನು ಈ ರೋಡಲ್ಲಿ ತಂದು ಇಲ್ಲಿ ಬಿಟ್ಟರು. ಬಾಯ್ ಬಾಯ್. ತಂದು ಯಾವುದೋ ಒಂದು ಊರಲ್ಲಿ ಬಿಟ್ರಪ್ಪ, ಮತ್ತೆ ಸಿಟಿ ಒಳಗಡೆ ಬಂದ ಅಂತ. ಇಲ್ಲ ಇಲ್ಲ, ಅಲ್ಲಿ ಹೋದ್ರೆ ಎಂಡ್ ಆಗುತ್ತೆ ಮೇ ಬಿ ಸಿಟಿ. ಲಿಫ್ಟು ಸಿಗುತ್ತಿಲ್ಲ, ಯಾಕೋ ಗೊತ್ತಿಲ್ಲ, ಯಾವನಿಗೆ ಗೊತ್ತು ಯಾವನಿಗೆ ಗೊತ್ತು. ಸಿಟಿಯ ಒಳಗಡೆ ಇರುವೆ ನಾನೀಗ, ಹೊರಗೋಗಬೇಕು ಹೊರಗೋಗಬೇಕು.
ಸ್ನೇಹಿತರೆ, ಲಿಫ್ಟ್ ಸಿಗುತ್ತಾ ಇಲ್ಲ. ಈಗ ನಾವು ಇನ್ನೂ ಸ್ವಲ್ಪ ಮುಂದ್ಗಡೆ ಹೋಗಿ ಟ್ರೈ ಮಾಡೋಣ. ನಿಮಗೆ ಇನ್ನೊಂದು ವಿಷಯ ಹೇಳ್ಬೇಕು ನಾನು. ಏನಂದ್ರೆ, ಈ ಮೂವತ್ತೈದ್ರ ಮೇಲೆ ವಯಸ್ಸಾಗಿರ್ತಾವಲ್ರಿ, ಪಕ್ಕ ಮತ್ತ ಮೂವತ್ತೈದ್ರ ಮೇಲೆ ವಯಸ್ಸಾದವ್ರ, ಒಂದು ನಲವತ್ತರ ಮೇಲೆ ವಯಸ್ಸಾದವ್ರು, ದುನಿಯಾ ಹೇಳಿ ನೀ ಬೆಕ್ಕಾದ ಹೇಳ ನಿಲ್ಸಂಗಿಲ್ಲ ಅವರು. ಕಾರಣ ಇಷ್ಟ, ಅವ್ರಿಗೆ ಈ ಹಿಚ್ ಹೈಕಿಂಗ್ ಅದು ಇದು ಇದ್ರ ಬಗ್ಗೆ ಗೊತ್ತೈತೆ ಇಲ್ಲ ಒಂದು. ಇನ್ನೊಂದು, ಅವರು ನಮ್ಮ ಜನ್ರೇಷನ್ಗೆ, ನಮ್ಮ ಜನ್ರೇಷನ್ ಆದ್ರೆ ಏನಾರ ಒಂದು ಸ್ವಲ್ಪ ಅರ್ಥ ಮಾಡ್ಕೋತಾರ ಅಂತ ಅನ್ಕೋಬೋದು. ಆದ್ರೆ ಅವ್ರ ಜನ್ರೇಷನ್ನೇ ಬೇರೆ, ನಾವು ಬೇರೆ. ಹಂಗಾಗಿ ಅವ್ರುಗಳು ನಿಲ್ಲಿಸೇ ಇಲ್ಲ ಇದುವರೆಗೂ. ಒಂದು ನಲ್ವತ್ತರ ಮ್ಯಾಗಿರೋರು ತುಂಬ ಜನ ನಾನು ಮ್ಯಾಕ್ಸಿಮಮ್ ನೋಡೀನಿ. ಯಾರು ನಲ್ವತ್ತರ ಮೇಲೆ ಯಾರು ವಯಸ್ಸಿರ್ತಲ್ಲ, ಆಲ್ಮೋಸ್ಟ್ ಯಾರು ನಿಲ್ಸಂಗಿಲ್ಲ. ಸೊ ಇರಲಿ ಸೊ ಇರಲಿ ಮತ್ತೆ ಮುಂದೆ ಹೊರಡ್ಬೇಕಲ್ಲ ನಾವು. ಅವ್ರು ಕೊಡ್ಲಿಲ್ಲ ಅಂತ ನಾವೇ ಒಂದೇ ಕಡೆ ನಿಲ್ತೀವ? ಇಲ್ಲ ಅಲ್ಲ, ಮುಂದೆ ಹೊರಡ್ಬೇಕು, ಹೊರಡೋಣ ಬರೀ. ಲಿಫ್ಟ್ ಕೇಳ್ತೀನಿ ಮತ್ತೆ.
What is your name?
My name is Murali. ಹಾಂ, Murali from Karnataka.
Murali. Karnataka.
Yeah, right now I am traveling across India, every states and districts of India.
So where did you cover?
Kasaragod, Kannur, Kozhikode, Wayanad, Malappuram. Next I am going to Palakkad.
Going to Palakkad.
ಹಾಂ, after Palakkad, Thrissur, Kochi, like that.
So when did you start your trip?
June one, from June one actually. Uh, After June third fourth I started hitchhiking.
Where from Karnataka?
From Karnataka, uh, you know Dharwad?
Uh, no, which side actually?
It's uh, nearby Goa.
Nearby Goa.
Ah, it's a north side.
North side.
So going.
And uh, like ho- approximately how much you are budgeting? Like how much budget you are saying?
No, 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 no. I don't have any money. It's a without money travel. All India without money travel.
Oh, <laughs> okay, okay.
It's a it's a hitchhiking. Uh, just taking a lift and one place to another place, and I'm putting my tent in petrol bunks.
You have tent.
Yeah, I have tent in my bag.
Okay, okay.
Thank you, sir. Thank you so much.
Sure, sure.
Thank you. Thank you so much. I will check my bag, sir. Just. Ah. Ah. Okay. Hi. Thank you.
Start
Ah. City. Palakkad.
Mannarkkad.
Uh, कितना kilometre?
Mannarkkad. Mannarkkad ആ കുറച്ച് ഒരു ആ അതറിയാം, അതിന് അടവ് വണ്ടി ഇനി നോക്കട്ടെ, ഞാൻ വിളിക്കാം എന്നാല് വണ്ടി ഓട്ടി.
ಓ ರಾಶಿ ಜಾಕರ್ ಜೊತೆ ಇದ್ದೀನಿ, ಹೋಗ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಇವತ್ತಿನ ಪ್ಲಾನ್ ಚೇಂಜ್ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ರಾಶಿದವ್ರ ಜೊತೆಗೆ ಇಡೀ ಒಂದ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಸೊ ಇವತ್ ನಾನು ನನ್ನ ಪ್ಲಾನ್ ಅನ್ನ ಚೇಂಜ್ ಮಾಡಿ ರಾಶಿದವ್ರ ಜೊತೆ ಹೋಗ್ತಾ ಇದ್ದೀನಿ.
ചെക്കനെ കൊണ്ടോട്ടിക്ക് കൊണ്ടുപോവാണ്. കൊണ്ടോട്ടി ചെക്കന്മാരൊക്കെ.
Plan change.
You going? Come on. Come on. Come on.
Just I make a video. Trends ಅವ್ರು ಆರ್ಡರ್ ಮಾಡುವಂತ ಬಟ್ಟೆಗಳೆಲ್ಲ ಇರ್ತಾವಲ್ವಾ, ಸೊ ಅವು ಇವ್ರಿಗೆ ಬರ್ತಾವ ಕಾಂಟ್ಯಾಕ್ಟ್ ಆಗಿ, ಅವರು ಅವುಗಳನ್ನ ಟ್ರೆಂಡ್ಸ್ ಬಂದು ಹೋಗಿದ್ದಾರೆ. ಈಗ ಅಲ್ಲಿ ಟ್ರೆಂಡ್ಸ್ ಇದೆ, ಒಂದ್ ಲುಕ್ ಹಾಕೊಂಬರೋಣ ಅಷ್ಟೇ. ತಂದ್ರು ಈಗ ಒಂದ್ ಕಡೆ ಇಳಿಸಿದ್ದಾರೆ, ಫಸ್ಟ್ ಡೆಸ್ಟಿನೇಷನ್ ಇಳಿಸಿದ್ದಾರೆ. ಇಂಥದ್ದು ಇನ್ನೂ ಸುಮಾರಿದೆ. ಅವ್ರು ಮನೆಗೆ ಬಾ ಮತ್ತೆ ಪಾಲಕ ನಾಳೆ ಹೋಗುವಂತೆ ಅಂತ ಇದ್ದಾರೆ. ಹೋಗೋಣ, ಏನಾಗೋಗಿದೆ, ಆದ್ರೆ ಸೇಫ್ ಆಗಿರೋಣ ಅಷ್ಟೇ.
ಬರೀ ಇಂಥದೆಯಾ.
Hi bro. Hi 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 hi.
Hi. Hi guys, I am the real hero of this village.
कौन है ये लोग?
And also he is a good blogger. Please subscribe his shit. Uh, we are from Kerala and Okay.
Okay, thank you. ಇವಾಗ ನೀವೇ ನೋಡ್ತಿದ್ರಲ್ವಾ K T D C hotel ಅಂತ, ರೂಮ್ಸ್ ಅಂಡ್ ರೆಸ್ಟೋರೆಂಟ್. ಇದೇನಂದ್ರೆ, ಸೊ ಇಲ್ಲೇ ನೋಡ್ತಿದ್ರ, ಇದು K T D C hotel. ಯಾಕೆ ಅದನ್ನ ತೋರಿಸ್ದೆ ಅಂದ್ರೆ, ಅದು ಕೇರಳದ ಗೌರ್ಮೆಂಟ್ ನ ಹೋಟೆಲ್. ಅದು ಅದು ಪ್ರತಿಯೊಂದು ಜಿಲ್ಲೆಯಲ್ಲೂ ಇರುತ್ತೆ, ಪ್ರತಿಯೊಂದು ಜಿಲ್ಲೆಗೂ ಇದೆ ಅದು K T D C hotel ಅನ್ನೋದು. ಸ್ನೇಹಿತರೆ, ಈಗ ಕೊಂಡೋಟಿಗೆ ಬಂದು ತಲುಪಿದೀವಿ. ಅಲ್ಲೇನ್ ನೋಡ್ತಿದ್ದೀರಾ, ಉದಯ ಸೈಕಲ್ಸ್ ನ ಓನರ್, ಉದಯ ಸೈಕಲ್ಸ್ ನ ಓನರ್ ಇಲ್ಲಿದ್ದಾರೆ.
Owner ನಿಜವೇ.
ಹಾಯ್ ಬ್ರೋ, hi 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 bro, hi both you are. So ಅವರು ನಮ್ಮ ರಜಿತ್ ಅವರ ಫ್ರೆಂಡ್ಸ್. ಇವತ್ತಿನ ಊಟ ಏನು ಅನ್ನೋದನ್ನ ನೋಡೋಣ, ಇವತ್ತು ಎಲ್ಲಿದ್ದೀವಿ ಅಂತ ನೋಡೋಣ. ನಾವಿರೋದು ಇಲ್ಲಿ ನೋಡ್ತಿರ್ಬೋದು ನೀವು, ಆ ಕಲ್ಯಾಣಪುರ ಹೋಟೆಲ್. ನೀವೀಗ ನೋಡ್ಬೋದು, ಇದು ತುಂಬಾ ಇಲ್ಲಿ ಇಲ್ಲಿ ಸುತ್ತಮುತ್ತ ಹಳ್ಳಿಯಲ್ಲೆಲ್ಲ ತುಂಬಾ ಫೇಮಸ್ ಇದು. ಅಲ್ಲಿ ನೋಡ್ಬೋದು. ಸೊ ಅಲ್ಲೇ ನೀವು ನೋಡ್ತಿದ್ದೀರಾ, ಅವರು ಇವರ ಅಪ್ಪ, ಇವರ ಫಾದರ್ನ. ಹಾ, ಸುತ್ತಮುತ್ತ ಹಳ್ಳಿಲೆಲ್ಲ, ಅಂದ್ರೆ ಈ ಕಡೆ ಸುತ್ತಮುತ್ತ ಎಲ್ಲ ಕಡೆನೂ ಕೂಡ ಇದು ತುಂಬಾ ಫೇಮಸ್.
ವಿಷಯ ಏನು ಅಂತಂದ್ರೆ, ನಿನ್ನೆ ನಾನು ಮಲ್ಲಪುರಂ ಡಿಸ್ಟಿಕ್ಕಿಗೆ ಬಂದಿದ್ದೆ, ಕೊಂಡೋಟಿಯಲ್ಲಿದ್ದೆ. ಅದು ನಮ್ಮ ಹುಲಿ ಆ ಆ ವೆಹಿಕಲ್ ಜೊತೆ ಇಳ್ಕೊಂಡು ಮತ್ತೆ ನೆಕ್ಸ್ಟ್ ಪಾಲಕ್ಕಾಡ್ ಹೋಗ್ಬೇಕಿತ್ತು. ಮತ್ತೆ ರಿಟರ್ನ್ ಅಲ್ಲಿ ಬಂದು ಅವ್ರ ಮನೆಗೆ ಇನ್ವೈಟ್ ಮಾಡಿದ್ರು ಅಂತ ಅವ್ರ ಮನೆಗೆ ಬಂದಿದ್ದೆ. ಸೊ ಈಗ ಬೆಳಗ್ಗೆ ಎದ್ದು ಮತ್ತೆ ಅವ್ರದ್ದು ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ಅಂದ್ರೆ ಆ ಗಾಡಿ ಇದೆಯಲ್ವಾ, ಅದರಲ್ಲಿ ಈಗ ಇಲ್ಲಿರುವಂತಹ ಪಾರ್ಸಲ್ ಐಟಮ್ಸ್ ಪ್ಯಾಕ್ ಆಗುತ್ತೆ, ಅಂದ್ರೆ ಲೋಡ್ ಆಗುತ್ತೆ. ಲೋಡ್ ಆದ್ಮೇಲೆ ಅಲ್ಲಿಂದ ಡೈರೆಕ್ಟ್ ತೊಗೊಂಡು ಹೋಗಿ ಮತ್ತೆ ಅವ್ರ ರೂಟ್ ಇರುತ್ತೆ, ಆ ರೂಟ್ಗೆ ಹೋಗಿ ಅವ್ರು ಹಾಕ್ತಾರೆ. ಸೊ ನಾನು ಅದೇ ವೆಹಿಕಲ್ ವಾಪಸ್ ರಿಟರ್ನ್ ಹೋಗ್ತೀನಿ. ನಾನು ಎಲ್ಲಿ ಹತ್ಕೊಂಡಿದ್ದೆ ಅಲ್ಲೇ ಇಳ್ಕೊತೀನಿ. ಸೊ ಒಂದು ಕಂಟೆಂಟ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಪಾರ್ಸಲ್ ಐಟಮ್ಸ್ಗಳು ಹೆಂಗೆ ಹೋಗ್ತಾ ಇರ್ತವೆ ಏನು ಅನ್ನೋದನ್ನ ಸುಮ್ಮನೆ ಒಂದು ಸುಮ್ಮನೆ ಒಂದು ವ್ಯೂ ತಗೊಳ್ಳೋಣ ಅಂತ ಬಂದೆ. ಸೊ ಇಲ್ಲೇ ನೋಡ್ತಿದ್ರೆ ಇದು ರಿಲಯನ್ಸ್ ಪಾರ್ಸಲ್ ಸರ್ವಿಸ್. ಇಲ್ಲಿಂದ ಈ ತರ ಪ್ಯಾಕ್ ಆಗುತ್ತೆ ಪೂರ್ತಿ. ಅಂದ್ರೆ ಇಲ್ಲಿ ಇಲ್ಲಿ ಬಂದಿರ್ತವೆ ಆಲ್ಮೋಸ್ಟ್ ಹೋಗೋವೆಲ್ಲ. ಇಲ್ಲಿ ಬಂದಿದ್ದನ್ನ ಪೂರ್ತಿ ಪ್ಯಾಕ್ ಮಾಡ್ತಾರೆ. ಆ ಪ್ಯಾಕ್ ಮಾಡಿದ್ದನ್ನ ತಗೊಂಡು ಇಲ್ಲಿ ಹಾಕ್ತಾರೆ. ಇಲ್ಲಿಂದ ಮತ್ತೆ ಅವು ಬೇರೆ ಯಾವ ಶಾಪ್ಗಳಿಗೆ ಹೋಗ್ಬೇಕು ಆ ಶಾಪ್ಗಳಿಗೆ ಹೋಗುತ್ತೆ. ಇದೆಲ್ಲವೂ ಕೂಡ ದೊಡ್ಡ ದೊಡ್ಡ ಮಾರ್ಟ್ಗಳು, ರಿಲಯನ್ಸ್ ಮಾರ್ಟ್ಗಳು ಇರ್ತವೆ, ಮತ್ತೆ ಬೇರೆ ಬೇರೆ ಬಟ್ಟೆ ಶಾಪ್ಗಳು ಇರ್ತಾವಲ್ವಾ, ಅವರೆಲ್ಲ ತಮ್ಮ ಓನ್ ಬ್ರಾಂಚಿಗೆ ಆರ್ಡರ್ ಮಾಡಿರ್ತಾರೆ. ಸೊ ಅದು ಮೇನ್ ಬ್ರಾಂಚಲ್ಲಿ ಇರುತ್ತೆ. ಅಲ್ಲಿಂದ ಈ ತರದ ಜಾಗಗಳಿಗೆ, ಗೋಡನ್ಗಳಿಗೆ ಬರುತ್ತೆ. ಗೋಡನಿಂದ ಈ ತರದ ಬೈಕ್ಗಳಲ್ಲಿ ವೆಹಿಕಲ್ಗಳಲ್ಲಿ ಸಪ್ಲೈ ಆಗುತ್ತೆ. ಸೊ ಇದು ಒಂದು ದೊಡ್ಡ ದೊಡ್ಡ ಶಾಪ್ಗಳೆಲ್ಲ ಆರ್ಡರ್ ಮಾಡಿ ತರಿಸ್ಕೊಳ್ಳುವಂತಹ ಒಂದು ಇದು ಪ್ರೋಸೆಸ್. ಸ್ನೇಹಿತರೆ, ನೀವು ನೋಡಿದ್ರಿ, ನಾನು ರಜಿತ್ ಜೊತೆ ನಿನ್ನೆ ಒಂದಿನ ಕಳೆದೆ. ಈಗ ಹೊರಡ್ತಾ ಇದ್ದೀನಿ. ಮತ್ತೆ ಅದೇ ಜಾಗಕ್ಕೆ ಬಂದಿದ್ದೀವಿ. ನಿನ್ನೆ ಎಲ್ಲಿಂದ ಶುರುವಾಗಿ, ಸೊ ಇಲ್ಲಿಂದ ಪ್ಲಾನ್ ಚೇಂಜ್ ಮಾಡಿದ್ದೆ ನಾನು ಈ ಟ್ರೆಂಡ್ಸ್ ಇಂದ. ಮತ್ತೆ ಇಲ್ಲಿಂದಾನೆ ಮತ್ತೆ ಈಗ ಪಾಲಕ್ಕಾಡ್ಗೆ ಜರ್ನಿ ಶುರು ಮಾಡಬೇಕು. So thank you so much Rajeesh, thank you so much.
Thank you, welcome. No, you happy?
Oh I happy, thank you thank you thank you bro, thank you.
Next time
ಪಕ್ಕಾ definitely.
calling number.
ಎಷ್ಟು ವರ್ಷ ಇದ್ರಿ ಕರ್ನಾಟಕದಲ್ಲಿ?
ಕನ್ನಡದ ಐದೂವರೆ ವರ್ಷ.
ಐದೂವರೆ ವರ್ಷ ಇದ್ರ? ಹೆಂಗ್ ಕೆಲಸ ಮಾಡ್ತಿದ್ರಿ?
ಅಲ್ಲಿ ಎಲ್ಲ ಶುಂಠಿ ಕೆಲಸ ಮಾಡ್ತಾನೆ ಎಲ್ಲ ಕಡೆ.
ಹಾ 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 ಹೆಂಗಿದೆ ಕರ್ನಾಟಕ? ಕರ್ನಾಟಕ ಹೆಂಗಿದೆ?
ಕನ್ನಡ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. Thank you so much.
Good, happy.
ಹಾ I am happy.
Next time आ गया.
Okay ಪಕ್ಕಾ.
Sir.
ಸದ್ಯ ನಾನಿರುವಂತಹ ಸಿಟಿ ಮನ್ನಾರ್ಕಾಡ್ ಅಂತ ಹೇಳಿ. ಇಲ್ಲಿಂದ ಪಾಲಕ್ಕಾಡಿಗೆ ಹೋಗಬೇಕು. ಇಲ್ಲಿಂದ ಒಂದು ನಲವತ್ತೈದು ಕಿಲೋಮೀಟರ್ ಪಾಲಕ್ಕಾಡ್ ಇದೆ. ಈಗ ಮನ್ನಾರ್ಕಾಡ್ನಲ್ಲಿರುವಂತಹ ಟ್ರೆಂಡ್ಸ್ ಇಂದ ಎರಡು ಕಿಲೋಮೀಟರ್ ಬಂದಿರಬಹುದು ಅಂತ ಅನ್ಕೋತೀನಿ. ಇಲ್ಲಿಂದ ಈಗ ನಾನು ಡೈರೆಕ್ಟ್ ಆಗಿ ಪಾಲಕ್ಕಾಡಿಗೆ ಲಿಫ್ಟ್ ಹೊಡಿಬೇಕು. ಯಾವ ಜಾಗದಲ್ಲಿ ನಿಂತಿದ್ದೀನಿ ಒಂದ್ಸಲ ನೋಡ್ಕೊಂಬಿಡಿ. ಯಾವುದೋ ಒಂದು ಲಾರಿ ಬರ್ತಾ ಇದೆ, ಹೊಡಿಯೋಣ.
ಮಳೆ ಶುರುವಾಯ್ತು. ಥೋ ಥೋ, ಇದು ಮಾಡೋದು ಗೊತ್ತಾಗಲ್ಲ ಈಗ. ಯಾವ್ದು ಕೆಲ್ಸಕ್ಕೆ ಬರಲ್ಲ, ಫಸ್ಟ್ ಎಲ್ಲ ನಿಂತ್ಬಿಡೋಣ ಈಗ ಮಳೆ ಹೋಗೋ ತನಕ. ಅದಾದ ಮತ್ತೆ ಲಿಫ್ಟ್ ಹಿಡಿಯೋದು. ಅಲ್ಲಿಂದ ಎದ್ದು ಬಂದೆ, ಹೋಟೆಲ್ ಕೂತಿದ್ದೆ. ಈಗ ಇಲ್ಲಿ ರೋಡ್ ಸೈಡಿಗೆ ಹೊರಗಡೆ ಬಂದು ಲಿಫ್ಟ್ ಕೇಳ್ಬೇಕಂತ ಬಂದಿದ್ದೀನಿ. ನೀವು ನೋಡ್ಬೋದು ಇಲ್ಲಿ ಇಲ್ಲಿ ನಿಂತ್ಕೊಂಡು ಈಗ ಲಿಫ್ಟ್ ಕೇಳೋಣ, ನಿಲ್ಲಿಸ್ತಾರೆ ಅನ್ಸುತ್ತೆ, ನೋಡುವ. ಮಳೆ ಅಂದ್ರೆ ಮಳೆ, ಹಂಗಾಗಿ ವಿಡಿಯೋ ಮಾಡಕ್ ಆಗ್ಲಿಲ್ಲ ಕೆಳಗೆ ನಿಂತಾಗ. ಈಗ ಲಿಫ್ಟ್ ತಗೊಂಡಿದ್ದೀನಿ, ಒಬ್ರು ಕೊಟ್ಟಿದ್ದಾರೆ. ಅಲ್ಲಿ ಡೌನ್ ದೊಡ್ಡ ಗಾಡಿ ಆದ್ರೂ ಕೂಡ ಕೊಟ್ಟಿದ್ದಾರೆ, ಇರ್ಫಾನ್ ಅಂತ ಹೇಳಿ. ಮಳೆಯಲ್ಲಿ ನಿಲ್ಲೋದಕ್ಕಿಂತ ಮುಂದೆ ಹೋಗೋದು ಚೆನ್ನಾಗಿರತ್ತೆ ಅಂತ ನಾನು ಹತ್ತಿದ್ದೀನಿ. ಸೊ ನೋಡುವ. ಸ್ನೇಹಿತರೆ, ನಿಮ್ಗೊಂದು ವಿಷಯ ಹೇಳ್ಬೇಕು. ಏನಂದ್ರೆ, ನಾನೀಗ ಆರಿಫ್ ಅಣ್ಣ ಜೊತೆ ಹಂಗೆ ಮಾತಾಡ್ತಾ ಇದ್ದೆ. ಮಾತಾಡ್ತಾ ಮಾತಾಡ್ತಾ ಒಂದು ವಿಷಯ ಹೇಳಿದ್ರು, ಅಣ್ಣ ನೀವು ಯಾವ್ದು ನೋಡಿ ಲಿಫ್ಟ್ ಕೊಟ್ರಿ ಅಂತ ಕೇಳಿದೆ. ಅದಕ್ಕೆ ಹೇಳಿದ್ರು, ಲಿಫ್ಟ್ ಪ್ಲೀಸ್ ಬೋರ್ಡ್ ಇದೆಯಲ್ಲ ಅದನ್ನ ನೋಡಿದೆ, ಹಂಗಾಗಿ ಕೊಟ್ಟೆ ಲಿಫ್ಟ್. ಅದೇನಾದ್ರೂ ಇರ್ಲಿಲ್ಲ ಅಂದ್ರೆ ನಾನು ನಿಲ್ಲಿಸ್ತಿರ್ಲಿಲ್ಲ, ಹಂಗಾಗಿ ಹೋಗ್ತಾ ಇದ್ದೆ ನಾನು ಅಂತಂದ್ರು. ಸೊ ಇದರಿಂದ ನಮ್ಗೇನ್ ಗೊತ್ತಾಗುತ್ತೆ ಅಂದ್ರೆ, ಇಡೀ ನಮ್ಮ ಹಿಚ್ ಹೈಕಿಂಗ್ ಜರ್ನಿಯಲ್ಲಿ ಲಿಫ್ಟ್ ಪ್ಲೀಸ್ ಅನ್ನುವಂತ ಒಂದು ಬೋರ್ಡ್ ಅಥವಾ ಲಿಫ್ಟ್ ಅನ್ನುವಂತ ಒಂದು ಬೋರ್ಡ್ ಎಷ್ಟು ಇಂಪಾರ್ಟೆನ್ಸ್ ಆಗುತ್ತೆ ಅನ್ನೋದು ಅರ್ಥ ಆಗುತ್ತೆ. ಸ್ನೇಹಿತರೆ, ಈಗ ಪಾಲಕ್ಕಾಡ್ ಬಂದು ತಲುಪಿದ್ದೀನಿ. Thank you bhaiya, thank you so much. Correct ಬಂದು ಪಾಲಕ್ಕಾಡ್ ರೀಚ್ ಆದೆ. ಇವಾಗಲೇ ಮಳೆ ಶುರುವಾಯ್ತು ನೋಡಿ. ಲಿಫ್ಟ್ ಕೊಟ್ಟಿರೋ ಗಾಡಿ. ಈಗ ಸಾಯಂಕಾಲ ಆಗಿದೆ, ಕ್ಯಾಂಪ್ ಮಾಡಬೇಕು. ಎಲ್ಲಿ ಯಾವ ದಾರಿ ಹೋಗ್ಬೇಕು ಏನು ಗೊತ್ತಾಗ್ತಿಲ್ಲ, ನೋಡೋಣ. ಈಗ ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟರ್ ಒಂದಿದೆ, ನೋಡ್ತೀನಿ, ಲಿಫ್ಟ್ ಹೊಡಿತೀನಿ, ನಡ್ಕೊಂಡು ಹೋಗ್ತೀನಿ. ಸೊ ಹೋಗಿ ಅದು ಟ್ವೆಂಟಿ ಫೋರ್ ಅವರ್ಸ್ ಓಪನ್ ಇದೆ, ಪಕ್ಕಾ ಕೊಡ್ತಾರೆ ಅನ್ಸುತ್ತೆ. ಸೊ ಅಲ್ಲೋಗಿ ಇವತ್ತು ಕ್ಯಾಂಪ್ ಹಾಕ್ಬೇಕು. ಫುಲ್ ಮಳೆ ಅಂದ್ರೆ ಮಳೆ, ತಿರ್ಗಾಡಕ್ಕೂ ಆಗವಲ್ತ, ಹಂಗಾಗಿ ಜಾಸ್ತಿ ವಿಡಿಯೋ ಮಾಡಿಲ್ಲ. ಈಗ ಈಗೇನ್ ಹಾಕೊಂಡಿಲ್ಲ ರೇನ್ ಕೋಟ್, ಅದನ್ನ ಹಾಕೊಂಡ ತಿರ್ಗಾಡಕತ್ತೀನಿ. ನಮ್ ಕಡೆ ಒಂದ್ ಪದ ಐತ್ರಿ, ಬಂದದಲ್ಲ ಬಾರ್ಸಿದಲ್ಲ ಅಂತ. ಹಂಗ ಅದು ಮಳಿ ಹಂಗ ಆಯ್ತಂದ್ರ ಡಿಸ್ಟರ್ಬ್ ಮಾಡಕತ್ತೈತಿ. ಸ್ನೇಹಿತರೆ, ಸತತವಾಗಿ ಒಂದು ಎರಡು ಕಿಲೋಮೀಟರ್ ನಡ್ಕೊಂಬಂದು ಪೆಟ್ರೋಲ್ ಬಂಕಿಗೆ ಬಂದಿದ್ದೀನಿ. ಇದೇ ಪೆಟ್ರೋಲ್ ಬಂಕ್ ನಾನು ಗೂಗಲ್ ಸರ್ಚ್ ಮಾಡಿದ್ದು. ಈಗ ಯಾರಿದ್ದಾರೆ ಅವ್ರನ್ನ ಹೋಗಿ ಟೆಂಟ್ ಹಾಕಕ್ಕೆ ಜಾಗ ಕೇಳಬೇಕು, ಕೇಳೋಣ. ಅವರು ಕಾಲಲ್ಲಿ ಇದ್ದಾರೆ, ಹಂಗಾಗಿ ಕೇಳ್ಬೇಕಂತ. ಹಾಂ, ಈಗ ಕೇಳ್ತೀನಿ.
Hi sir. Hi. I am Murali from Karnataka.
ആ
I am right now hitchhiking all India, just taking a lift and walk.
ആ
I have a tent. Can I put my tent here?
ടെന്റോ?
ಹಾಂ, tomorrow I will go from here morning earlier.
ഇവിടെ tent അടിക്കാൻ പറ്റില്ല, ട്വന്റി ഫോർ അവേഴ്സ് പമ്പാണ്.
Yeah, that's why I am coming from three kilometers by walk. I search in.
ഇവിടെ അവിടെ ഡോർമെട്രി ഉണ്ട്, dormitory.
ಹಾಂ, Okay.
You go no I tell.
ಹ್ಞೂ, ಇದೆ.
ആ ഡോർമെട്രി എന്താണ് ബൺ പൊറോട്ട
ಹಾಂ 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 ಹಾಂ
ദേഖോ ആൻഡ് ഡോക്ക് എന്താണ് ഡോർമെട്രി.
ಹಾಂ ಹಾಂ.
ആ you go.
It's uh, I don't have money sir, that's why I am asking. I have tent.
ആ ഇവിടെ നീ tent I not allowed it, not allowed it.
Uh, Just space sir, nothing.
Tank petrol ടാങ്കാണ്, petrol diesel tank. You tell എന്താണ് tomorrow morning going, company not allowed it this places.
ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ. ಅಲ್ಲಿಂದ ಇಲ್ಲಿ ತನಕ ಬಂದೆ, ಕೊಡ್ತಾರೆ ಅಂತ. ನಾ ಹೇಳಿಲ್ವಾ ಸಿಟಿಲಿದ್ರೆ ಇದೇ ಪ್ರಾಬ್ಲಮ್ ಅಂತ. ಈಗ ಸಿಟಿಲಿ ಬಂದೆ. ಸೊ ಮ್ಯಾನೇಜರ್ ಇಲ್ಲ, ಹಾಗಾಗಿ ಬೇರೆ ಯಾರೋ ಇದ್ದಾರೆ. ಅವ್ನು ನೋಡಿದ್ರೆ ಅಲೋ ಇಲ್ಲ ಅಲೋ ಇಲ್ಲ ಅಂತ ಇದ್ದಾನೆ. ಏನು ಮಾಡೋದು? ಆಲ್ರೆಡಿ ತುಂಬ ಟೈಮ್ ಆಗಿದೆ. ಮಳೆ ಬಂತು ಅನ್ನೋ ಕಾರಣಕ್ಕೆ ನಡ್ಕೊಂಡು ಬರೋದ್ರಲ್ಲಿ ತುಂಬ ಟೈಮ್ ಆಗ್ಬಿಡ್ತು. ಇಲ್ಲಿ ಬಂದ ಮೇಲೆ ಮ್ಯಾನೇಜರ್ ಇಲ್ಲ, ಅವ್ನು ನೋಡಿದ್ರೆ ಇಲ್ಲ ಅಲೋ ಇಲ್ಲ, ಟ್ಯಾಂಕರ್ ಇದೆ ಅದು ಇದೆ, ಇಲ್ಲಿ ಹಾಕೋಕ್ಕಾಗಲ್ಲ ಅಂತ ಅವನು ಹೇಳ್ತಿದ್ದಾನೆ. ಏನು ಮಾಡೋದು? ಈಗ ಸರ್ಚ್ ಮಾಡಿ ನೋಡ್ತೀನಿ ನಿಯರ್ ಬೈ ಮತ್ತೆ ಯಾವ ಪೆಟ್ರೋಲ್ ಪಂಪ್ ಇದ್ದಾವೆ, ಇಲ್ಲ ಅಥವಾ ಯಾವುದಾದ್ರು ಜಾಗ ಇದಾವ ನೋಡ್ತೀನಿ, ನೋಡಿ ಟೆಂಟ್ ಹಾಕ್ತೀನಿ. ಪೆಟ್ರೋಲ್ ಬಂಕ್ನವ್ರು ಬೇಡ ಅಂದರು. ಅದಾದಮೇಲೆ ಏನು ಮಾಡಬೇಕು ಗೊತ್ತಾಗಲಿಲ್ಲ. ಹಾಗಾಗಿ ಅದೇ ಪೆಟ್ರೋಲ್ ಬಂಕ್ ದಾರಿಯಿಂದ ರೈಟಿಗೆ ಬಂದು ಹಿಂದ್ಗಡೆ ಏನು ಮಾಡಬೇಕು ಗೊತ್ತಾಗಲಿಲ್ಲ. ಅಲ್ಲಿಂದ ರೈಟಿಗೆ ಬಂದೆ. ರೈಟಿಂದ ಡೈರೆಕ್ಟಾಗಿ ಬ್ರಿಡ್ಜ್ ಕೆಳಗಡೆ ಒಂದು ಪಾಲಕ್ಕಾಡ್ ಟೌನಿನ ರೈಲ್ವೆ ಸ್ಟೇಷನ್ ಇದೆ. ಸೊ ಇಲ್ಲಿ ಪ್ಲಾಟ್ಫಾರ್ಮ್ ಇಲ್ಲಿ ಇದ್ದೀನಿ. ಇಲ್ಲಿ ಯಾರ್ಯಾರೋ ಇದ್ದಾರೆ, ಅವ್ರನ್ನ ಕೇಳ್ತೀನಿ ಉಳ್ಕೊಳ್ಬೋದಾ, ಏನಾದ್ರು ತೊಂದರೆ ಇದೆಯಾ ಅಂತ. ಜಾಗ ನೋಡಿ ಇಲ್ಲಿ. ಸೊ ಈ ಥರ ಇದೆ ಜಾಗ. ಅಲ್ಲಿ ಉಳ್ಕೊಂಡಿದ್ದಾರೆ ಯಾರು, ಅವರೆಲ್ಲ ಯಾರು ಇದ್ದಾರೆ. ಸೊ ಅವರಿದ್ದಾರೆ, ಅವರೆಲ್ಲ ಆ ಕಡೆ ಉಳ್ಕೊಂಡಿದ್ದಾರೆ. ನಾನು ಇಲ್ಲಿ ಯಾರು ಮಲ್ಕೊಳ್ಳಲ್ಲ ಅಂದರೆ ನಾನು ಆರಾಮಾಗಿ ಇಲ್ಲಿ ಟೆಂಟ್ ಹಾಕೊಂಡು ಮಲ್ಕೋಬೋದು, ಏನು ತೊಂದರೆ ಇಲ್ಲ ಅನ್ಕೋತೀರಿ. ತೊಂದರೆ ಏನಾಗಲ್ಲ, ಆದರೂ ಕೂಡ ಸೇಫ್ಟಿಲಿ ಇರಬೇಕು. ಎಲ್ಲದಕ್ಕೂ ರೆಡಿಯಾಗಿ ನಾಳೆ ಒಂದಿನ ಮತ್ತೆ ಬೆಳಿಗ್ಗೆ ಎದ್ದು ಕಷ್ಟ ಅನುಭವಿಸ್ಬೇಕು. ಅವ್ರಿಗೆ ಕೇಳಿದೆ, ಅವ್ರು ಹೇಳ್ತಿದ್ದಾರೆ ಸ್ಟೇಷನ್ ಮಾಸ್ಟರ್ ಇರ್ತಾರೆ, ಅವ್ರ ಹತ್ರ ಹೋಗಿ ಪರ್ಮಿಷನ್ ತೊಗೊಳ್ಬೇಕು, ಅದಾದ್ಮೇಲೆ ಬೇಕಾದ್ರೆ ಹಾಕ್ಬೋದು ಅಂತಿದ್ದಾರೆ. ನೋಡುವ, ಅವ್ರಿಗೂ ಒಂದ್ಸಲ ಪರ್ಮಿಷನ್ ಕೇಳುವ. ಅದಿರಲಿ, ನೀನು ಒಳಗಡೆ ಹೆಂಗೆ ಬಂದೆ ಅಂತ ಏನಾದ್ರು ಕೇಳಿದ್ರೆ ಅದೇ ದೊಡ್ಡ ಪ್ರಾಬ್ಲಮ್ ಆಗ್ಬೋದು. ಇಲ್ಲ ಕೇಳೋಣ, ಏನಾಗುತ್ತೆ ಗೊತ್ತಿಲ್ಲ. Station master sir, I am from Karnataka. I am Murali from Karnataka. Just I am travelling all over India without money, just taking a lift and walk like that.
So you want to put your tent.
Yes, I have to. That's
I cannot give you any uh, official permission for that. You do it, but uh, it is without any official permission.
Tomorrow morning you will leave.
Yes, I am doing tomorrow. Just just for I am exploring Palakkad.
Whatever it is, uh, there is nothing like official <laughs> permission.
So
You, in R P F is there.
yes sir.
You talk to him. There is R P F room is there.
Okay okay.
You.
ಅವ್ರಿಗೆ ಕೇಳಿದೆ, ಅವ್ರೇನಂತಿದ್ದಾರೆ, ನೀವು ಅಲ್ಲಿ ಆರ್ ಪಿ ಎಫ್ ಇದ್ದಾರೆ, ಅವ್ರಿಗೋಗಿ ಕೇಳಿ ಅಂತಿದ್ದಾರೆ. ಈಗ ಅವ್ರನ್ನ ಕೇಳಬೇಕು, ನೋಡುವ ಏನಾಗುತ್ತೋ ಗೊತ್ತಿಲ್ಲ. ಅಲ್ಲಿ ಆರ್ ಪಿ ಎಫ್ಗೆ ಭೇಟಿಯಾಗಂತ ಹೇಳಿದ್ರಲ್ವಾ, ಅಲ್ಲಿ ಹೋಗಿ ಹುಡುಕಾಡಿದೆ, ಅಲ್ಲಿ ಆರ್ ಪಿ ಎಫ್ನವ್ರು ಯಾರೂ ಇರಲಿಲ್ಲ. ಹಾಗಾಗಿ ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಸ್ತಿದೆ. ಇರೋದು ನಲ್ವತ್ತು ರೂಪಾಯಿ. ಈಗ ಊಟ ಮಾಡಬೇಕು. ಊಟ ಅಂದರೆ ಏನಾದರೂ ತಿನ್ಕೊಂಡು ಹೋಗ್ಬೇಕು. ಅದಕ್ಕಂತ ಇಲ್ಲಿ ಹೋಟೆಲ್ಗೆ ಬಂದಿದ್ದೀನಿ. ಇಲ್ಲಿ ತಿನ್ಕೊಂಡು ಹೋದಾದ್ಮೇಲೆ ಬೇಕಾದರೆ ಅವ್ರು ಆರ್ ಪಿ ಎಫ್ ಬಂದಿದ್ದಾರೆ, ಅವ್ರಿಗೆ ಪರ್ಮಿಷನ್ ತೊಗೊಂಡು ಹೋಗ್ತೀನಿ. ಇಲ್ಲಾಂದರೆ ಡೈರೆಕ್ಟಾಗಿ ಮತ್ತೆ ಸ್ಟೇಷನ್ ಮಾಸ್ಟರ್ಗೆ ಹೇಳ್ಬಿಟ್ಟು ಟೆಂಟ್ ಹಾಕ್ಬೇಕು. ಸೊ ಕೇಳಿದ್ದೀನಿ ನಲ್ವತ್ತು ರೂಪಾಯಿ. ಸೊ ಎರಡು ದೋಸೆ ತೊಗೊಂಡಿದ್ದೀನಿ, ಇಲ್ಲಿ ಚಟ್ನಿ ಗಿಟ್ನಿ ಇದೆ. ಇವತ್ತಿನ ಊಟ ಇಷ್ಟೇ. ಮತ್ತು ನಾಳೆದು ನಾಳೆ ನೋಡುವ ಏನಾಗುತ್ತೆ ಗೊತ್ತಿಲ್ಲ. ಎರಡು ಚಪಾತಿ ಎರಡು ದೋಸೆ ತಿಂದೆ. ಇಲ್ಲಿ ನೋಡ್ಬೋದು, ಇದು ಲಾಸ್ಟ್ ಅಮೌಂಟು. ಇನ್ನೂ ಇಪ್ಪತ್ತು ರೂಪಾಯಿ ಉಳಿದಿದೆ. ಇಷ್ಟೇ ಹೊರಡೋದೀಗ. ಒಂದು ತಲೆಯಲ್ಲಿ ಕೊರಿತಾ ಇರೋದೇನಂದ್ರೆ, ಇಲ್ಲಿ ಮಲ್ಕೊಳ್ಬೋದು ಇಲ್ಲನಲ್ಲ, ಆದರೆ ಚಾರ್ಜರು ಅಲ್ಲಿದೆ. Sir
I will permit you to stay here.
ಹಾಂ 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 Okay okay.
Okay.
R P ಎಫ್ಗೆ permission ಕೇಳಿದೆ, ಆದರೆ ಅವರು ಇಲ್ಲಿ ಉಳ್ಕೊ ಅಂತಿದ್ದಾರೆ. ನೋಡ್ಬೋದು. ಸೊ ಇಲ್ಲಿ ಉಳ್ಕೊಂತಿದ್ದಾರೆ, ಅನಿವಾರ್ಯ ಈಗ ಉಳ್ಕೊಳ್ಳೇಬೇಕು. ಆದರೆ ನನಗೆ ಚಾರ್ಜ್ ಇಟ್ಟು ಮಲ್ಕೊಳಕ್ಕಾಗಲ್ಲ. ಸ್ನೇಹಿತರೆ, ರಾತ್ರಿ ಒಂಬತ್ತು ಗಂಟೆ ಪಾಲಕ್ಕಾಡ್ ಟೌನ್ನ ರೈಲ್ವೆ ಸ್ಟೇಷನ್ನಲ್ಲಿ ಟಿಕೆಟ್ ತಗೊಂತಾರಲ್ವಾ, ಎಂಟ್ರಿ ಕೌಂಟರ್ ಇರುತ್ತಲ್ವಾ, ಅಲ್ಲೊಂದು ಸ್ವಲ್ಪ ಜಾಗ ಇದೆ, ಅಲ್ಲಿ ಹಾಕು ಅಂತ ಆರ್ ಪಿ ಎಫ್ ಆಫೀಸರ್ ಹೇಳಿದ್ದಾರೆ. ಇಲ್ಲಿಯ ಈ ಪಾಲಕ್ಕಾಡ್ ಟೌನಿನ ಸ್ಟೇಷನಿನ ಆರ್ ಪಿ ಎಫ್ ಆಫೀಸರ್ ಹೇಳಿದ್ದಾರೆ. ಸೊ ಅನಿವಾರ್ಯ, ಜಾಗ ಎಲ್ಲೂ ಇಲ್ಲ. ಈಗ ಅಲ್ಲೇ ಟೆಂಟ್ ಹಾಕಬೇಕು, ಉಳ್ಕೋಬೇಕು, ನಾಳೆ ಬೆಳಗ್ಗೆ ಹೊರಡಬೇಕು, ಇಷ್ಟೇ. ಬ್ಯಾಗ್ ಒಂದು ಕಡೆ ನಾನೊಂದು ಕಡೆ ಆಗಿತ್ತು ಅಂದರೆ, ನಾನು ಅಲ್ಲಿಂದ ಬಂದು ಆ ಕಡೆ ಬಂದಿದ್ದಲ್ಲ, ಹಾಗಾಗಿ ಬ್ಯಾಗ್ ಅಲ್ಲೇ ಇಟ್ಟಿದ್ದೆ. ಅದನ್ನು ತಗೊಂಡು ಈಗ ಆ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಹಾಕ್ಬೇಕೀಗ ಟೆಂಟನ್ನ ಸ್ನೇಹಿತರೆ. ಆ ಚೇರ್ನಿ ಕಟ್ಸ್ ಅದೊಂದು ಸ್ವಲ್ಪ ಚೇರ್ನಿ ಕಟ್ ಸರಿಸಿದ್ರೆ ಅಲ್ಲೊಂದು ಸ್ವಲ್ಪ ಜಾಗ ಆಗತ್ತೆ, ಅಲ್ಲೇ ಹಾಕ್ಬೇಕೀಗ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.